ನೆಕ್ಸ್ಟ್ ವಾರ ಯಾರಾದ್ರೂ ಹೋಗ್ಬೇಕು ಅಂದ್ರೆ, ಎಲಿಮಿನೇಟ್ ಆಗ್ಬೇಕು ಅಂದ್ರೆ ಯಾರು ಹೋಗ್ಬೇಕು?
ಅಶ್ವಿನಿ.
ಯಾಕೆ ಅಷ್ಟೊಂದು ಅಶ್ವಿನಿ ಅಶ್ವಿನಿ ಅವಾಗಿಂದ ನೀವು ಹೇಳ್ತಿದ್ದೀರಾ?
ನಾನು ಡೇ ಒನ್ ಇಂದ ನೋಡ್ತಿದ್ದೀನಿ ಅವ್ರನ್ನ, ಡೇ ಒನ್ ಇಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಎಷ್ಟು ಓವರ್ ಆಗಿ ಆಡ್ತಿದ್ದಾರೆ ಅಂದ್ರೆ, ನಾ ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರ ಮೇಲೆ ಇಲ್ದೇ ಇರೋದೇ ಅಪವಾದಗಳು.
ಒಂದ್ ನಿಮಿಷ ಪುಟಿ, ಈಗ ನಿಮ್ಗೆ ಆ ಟಿವಿ ನೋಡುವಾಗ ಆ ತರ ಎಲ್ಲ ಆಡುವಾಗ ಈಗಲೇ ಎಷ್ಟು ಕೋಪ ಬರ್ತಿದೆ, ಅವಾಗ ಎಷ್ಟು ಕೋಪ ಬರ್ತಿರುತ್ತೆ ನಿಮ್ಗೆ?
ನಾನ್ ಬಿಗ್ ಬಾಸ್ ಅಲ್ಲಿ ಇದ್ದಿದ್ರೆ ನಿಜ ಅವಳ ಜುಟ್ಟಿಡ್ಕೊಂಡು ಆಚೆ ಹಾಕ್ಬಿಡ್ತಿದ್ದೆ ನಾನು.
ಅಯ್ಯಯ್ಯಪ್ಪ.
ಅಶ್ವಿನಿ ಅಂತ.
ಏನ್ ಮಾಡ್ತಾ ಇದ್ದೀರಾ?
ನಾನ್ ಸೆಕೆಂಡ್ PU ಓದ್ತಾ ಇದ್ದೀನಿ.
ಸೆಕೆಂಡ್ PUC. ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತೀನಿ.
ಬಿಗ್ ಬಾಸ್ ಯಾರು ಚೆನ್ನಾಗ್ ಆಡ್ತೀರಾ, ಯಾರು ಚೆನ್ನಾಗ್ ಆಡ್ತಿಲ್ಲ, ಏನ್ ಅನ್ಸುತ್ತೆ ಹೇಳ್ತೀರಾ?
ರಕ್ಷಿತಾ ಅವರು ಮತ್ತೆ ಗಿಲ್ಲಿ ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಹ್ಮ್ ಹ್ಮ್
ಬಿಗ್ ಬಾಸ್ ಅಲ್ಲಿ ಮೈನ್ ಆಗಿ ಅಶ್ವಿನಿ ಅವ್ರು ಹೋಗ್ಬೇಕು.
ಯಾಕೆ?
ಯಾಕಂದ್ರೆ ಅಲ್ಲಿ ನಂದೇ ಆಟ ವಿನ್ ಆಗ್ಬೇಕು, ಎಲ್ಲದಕ್ಕೂ ನಾನೇ ಮುಂದೆ ಇರ್ಬೇಕು ಅಂತೆಲ್ಲ ಓವರ್ ಆಗಿ ಆಡ್ತಿರ್ತಾರೆ.
ಹಾ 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 ಹಾ
ಸ್ವಲ್ಪ ಓವರ್ ಆಗಿ ಆಡೋದ್ನ ನಿಲ್ಸ್ಬೇಕು. ಎಲ್ಲರೂ ಅಲ್ಲಿ ಆಟ ಆಡಕ್ಕೆ ಬಂದಿರೋದು, ಆಟ ಆಡ್ಬಿಟ್ಟು ತೋರಿಸ್ಬೇಕು.
ಹೌದು,
ಬರೀ ಮಾತಲ್ಲೇ ಆಟ ಆಟದ ತರ ಆಡ್ಬೇಕು, ಮತ್ತೆ ಮಾತಲ್ಲೇ ಎಲ್ಲಾರ್ನು ಕೊಂಕಾಗಿ ಮಾತಾಡೋದಲ್ಲ ಅವರು.
ಆಟ ಆಟ ತರ ಆಡ್ಬೇಕು. ಓ ಸೂಪರ್. ಹ್ಮ್ ಹ್ಮ್ ಹ್ಮ್
ಅವ್ರ ಆಟ ಏನಿದೆಯೋ ಅದನ್ನ ಮಾತ್ರ ನೋಡ್ಬೇಕು. ಅವರು ಬೇರೆಯವ್ರ ಮೇಲೆ ಹಗೆ ಸಾಧಿಸ್ಕೊಂಡು ಇಲ್ಲಿ ನಾನೇ ವಿನ್ ಆಗ್ಬೇಕು, ಎಲ್ಲರೂ ವಿನ್ ಆಗಕ್ಕೆ ಬಂದಿರೋದು. ವಿನ್ ಆಗೋದ್ರ ಬಗ್ಗೆ ಮಾತಾಡ್ಬೇಕು.
ಹೌದು.
ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು, ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡೋದು ಚುಚ್ಚಿ, ಅದೆಲ್ಲ ಒಂದ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ಗೆಲ್ಲಿ, ನೀವು ಗೆಲ್ಬೇಡಿ ಅಂತ ಏನ್ ಹೇಳಿಲ್ಲ, ಬಟ್ ಯಾರ ಬಗ್ಗೆನೂ ಅಲ್ಲಿ ಮಾತಾಡಕ್ ಬರ್ಬೇಡಿ, ಯಾರ ಬಗ್ಗೆನೂ ಕಮೆಂಟ್ ಮಾಡ್ಬೇಡಿ, ಅದೊಂದನ್ನ ಹೇಳಕ್ ಇಷ್ಟಪಡ್ತೀನಿ. ರಕ್ಷಿತಾ ಚಿಕ್ಕ ಮಗು ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಅಖಾಡಕ್ಕೆ ಇಳ್ದು ಅವರು ಅವ್ರ ಆಟ ಆಡಕ್ ಹೋದಾಗ ಗೊತ್ತಾಗುತ್ತೆ. ಚಿಕ್ಕ ಹುಡ್ಗಿನ ತುಂಬಾ ಇದಾಗಿ ಡಿಸಪಾಯಿಂಟ್ ಮಾಡ್ತಿದ್ದಾರೆ ಅವರು.
ಪುಟಿ ಪುಟಿ, ರಕ್ಷಿತಾ ಚಿಕ್ಕ ಮಗು ಅನ್ಸುತ್ತಾ ನಿಮ್ಗುನು?
ಅಂದ್ರೆ ಚಿಕ್ಕ ಮಗು ಅಲ್ಲ, ಅವ್ರಿಗೂ ಮೆಚುರಿಟಿ ಇದೆ. ಅಂಡ್ ಅವ್ರು ಯಾವಾಗ ಯೂಸ್ ಮಾಡ್ಬೇಕೋ ಅದನ್ನ ಯೂಸ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅಂಡ್ ಅವ್ರು ಯೂಸ್ ಮಾಡೇ ಮಾಡ್ತಾರೆ. ಅಶ್ವಿನಿಗೆ ಆದಷ್ಟು ಬೇಗ ಅವರು ಟಕ್ಕರ್ ಕೊಟ್ಟೆ ಕೊಡ್ತಾರೆ ಅಶ್ವಿನಿ ಮ್ಯಾಮಿಗೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಒಂದ್ ನಿಮಿಷ, ಈಗ ನೆಕ್ಸ್ಟ್ ವಾರ ಯಾರಾದ್ರೂ ಹೋಗ್ಬೇಕು ಅಂದ್ರೆ, ಎಲಿಮಿನೇಟ್ ಆಗ್ಬೇಕು ಅಂದ್ರೆ ಯಾರು ಹೋಗ್ಬೇಕು?
ಅಶ್ವಿನಿ.
ಯಾಕೆ ಅಷ್ಟೊಂದು ಅಶ್ವಿನಿ ಅಶ್ವಿನಿ ಅವಾಗಿಂದ ನೀವು ಹೇಳ್ತಿದ್ದೀರಾ?
ನಾನು ಡೇ ಒನ್ ಇಂದ ನೋಡ್ತಿದ್ದೀನಿ ಅವ್ರನ್ನ, ಡೇ ಒನ್ ಇಂದ ಅಬ್ಸರ್ವ್ ಮಾಡ್ತಿದ್ದೀನಿ.
ವಾವ್
ಎಷ್ಟು ಓವರ್ ಆಗಿ ಆಡ್ತಿದ್ದಾರೆ ಅಂದ್ರೆ, ನಾ ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರ ಮೇಲೆ ಇಲ್ದೇ ಇರೋದೇ ಅಪವಾದಗಳು, ಇಲ್ದೇ ಇರೋದೇ ಹಗೆತನ, ಅದೆಲ್ಲ ಬಿಡ್ಬೇಕು.
ವಾವ್. ಅಯ್ಯಯ್ಯೋ.
ನಾನು ಅವ್ರನ್ನ ಗೆಲ್ಬೇಡಿ ಅಂತ ಏನು ಹೇಳ್ತಿಲ್ಲ, ಹೋಗ್ಬೇಕು ಅಂತಾನು ಏನು ಹೇಳ್ತಿಲ್ಲ.
ಹ್ಮ್ ಹ್ಮ್ ಸೂಪರ್.
ಬಟ್ ಅವರಿಗೆ ಒಂದು ಎಚ್ಚರಿಕೆ ಹೇಳೋ ತರ ಹೇಳ್ತಿದ್ದೀನಿ ಅಷ್ಟೇ.
ನೀವ್ ಎಚ್ಚರಿಕೆ ಕೊಡ್ತಾ ಇದ್ದೀರಾ.
ಹಾ, ಅಷ್ಟೇ.
ಈಗ ಒಂದ್ ನಿಮಿಷ ಪುಟಿ, ಈಗ ನಿಮ್ಗೆ ಆ ಟಿವಿ ನೋಡುವಾಗ ಆ ತರ ಎಲ್ಲ ಆಡುವಾಗ ಈಗಲೇ ಎಷ್ಟು ಕೋಪ ಬರ್ತಿದೆ, ಅವಾಗ ಎಷ್ಟು ಕೋಪ ಬರ್ತಿರುತ್ತೆ ನಿಮ್ಗೆ?
ನಾನ್ ಬಿಗ್ ಬಾಸ್ ಅಲ್ಲಿ ಇದ್ದಿದ್ರೆ ನಿಜ ಅವಳ ಜುಟ್ಟಿಡ್ಕೊಂಡು ಆಚೆ ಹಾಕ್ಬಿಡ್ತಿದ್ದೆ ನಾನೇ.
ಅಯ್ಯಯ್ಯಪ್ಪ.
ರಕ್ಷಿತಾ ಅದು ಏನೋ ಅವಳ ಹೆಸರು ಚಿಕ್ಕ, ಇಲ್ಲ ಇವ್ರು ಚಿಕ್ಕ ಹುಡ್ಗಿ ಇದ್ದಾಳೆ.
ರಕ್ಷಿತಾ, ರಕ್ಷಿತಾ.
ರಕ್ಷಿತಾ ಅವ್ರ ಮೇಲೆ ಅಷ್ಟು ಚಿಕ್ಕ ಹುಡ್ಗಿ ಚಿಕ್ಕ ಹುಡ್ಗಿ ಅವ್ರಿಗೇನು ಮಾತು ಬರಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಅವರು ಅಖಾಡಕ್ಕೆ ಇಳ್ದೇ ಇಳಿತಾರೆ, ಅವ್ರ ಆಟನ ತೋರ್ಸೇ ತೋರಿಸ್ತಾರೆ. ಅಂಡ್ ಗಿಲ್ಲಿನ ಯಾವತ್ತು
ವಾವ್.
ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ ಗಿಲ್ಲಿ ಅವರು. ಸ್ವಲ್ಪ ಅವರು ಎದ್ದು ಎಚ್ಚರಿಕೆ ತಗೊಬೇಕು, ಬರ್ಬೇಕು, ಅವ್ರುನು ಅಖಾಡಕ್ಕೆ ಇಳಿಬೇಕು.
ಬರ್ಬೇಕು.
ಅಂಡ್ ಅಶ್ವಿನಿಗ್ ಟಕ್ಕರ್ ಕೊಡ್ತಿರೋದಂತೂ ನಮ್ ಗಿಲ್ಲಿ ಅವರು ನಂಗಂತೂ ಸಖತ್ ಇಷ್ಟ ಆಗ್ತೈತೆ. ಅಂಡ್ ನನ್ ಸಪೋರ್ಟ್ ಯಾವಾಗಿದ್ರು ಗಿಲ್ಲಿ ಅವರಿಗೇನೆ.
ಈಗ ನೀವ್ ಒಂದ್ ಮಾತು ಹೇಳಿದ್ರಿ, ನೀ ಅಲ್ಲಿದ್ದಿದ್ರೆ ಏನೋ ಮಾಡ್ತೀವಿ ಅಂತ. ರಕ್ಷಿತ ಜಾಗದಲ್ಲಿ ನಮ್ಮ ಹುಡುಗಿ ಈ ಹುಡುಗಿ ಇದ್ದಿದ್ರೆ ಏನ್ ಮಾಡ್ತಿದ್ಲು?
ನಿಜ, ಅವ್ರನ್ನಂತೂ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ, ಬಾಯಿಗ್ ಬೀಗ ಹಾಕಿ ಕೂರ್ಸ್ಬಿಡ್ತಿದ್ದೆ ಅಲ್ಲಿ.
ಬೀಗನೆ ತಕೊಂಡ್ ಹೋಗಿ ಬಿಡ್ತಿದ್ರಿ ಅನ್ಸುತ್ತೆ.
ಹೌದು, ನಿಜವಾಗ್ ಅವ್ರು ಅನ್ಕೊಂಡಿರ್ಬೋದು ನಮ್ ಗಿಲ್ಲಿ ಅವರು ಸಿಲ್ಲಿ ಅಂತ.
ಗಿಲ್ಲಿ ಸಿಲ್ಲಿ. ಹಾ,
ಆ ಕಾಕ್ರೋಚ್ ಅವ್ರನ್ನ ಸಿಲ್ಲಿಯಾಗಿ ತೋರ್ಸೋದಿಕ್ಕೆ ಮುಂದಿನ ವಾರ ಅವರು ಅಖಾಡಕ್ಕೆ ಇಳ್ದೇ ಇಳಿತಾರೆ. ಜೈ ಗಿಲ್ಲಿ.
ಸೂಪರ್. ಯಾಕೆ ಅಷ್ಟೊಂದು ಗಿಲ್ಲಿ ಮೇಲೆ ನಿಮ್ಗೆ ಪ್ರೀತಿ?
ಅವರು ಒಬ್ಬ ಕಾಮಿಡಿಯನ್ ಆಗಿ ನಮ್ಮನ್ನ ರಂಜಿಸಿದ್ದಾರೆ ಮತ್ತೆ ಮನೋರಂಜನೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅವರಲ್ಲಿ ಮನೋರಂಜನೆ ಇದಾಗಿ ಕರ್ಸಿರೋದು ಬಿಗ್ ಬಾಸ್ ನ.
ಚಂದ್ರಪ್ರಭಾ ಇದ್ದಾರಲ್ಲ,
ಅಂದ್ರೆ ನಂಗೆ ಅವ್ರು ಅಷ್ಟೊಂದ್ ಇಷ್ಟ ಇಲ್ಲ. ಅಂಡ್ ಅವರು ಯಾರನ್ನು ಎನ್ಕರೇಜ್ ಮಾಡ್ತಿಲ್ಲ, ಮಾತಾಡ್ತಿಲ್ಲ.
ಆಗ್ತಾ ಇಲ್ಲ. ಓಲಿ ಅದು ಬಿಟ್ರೆ ಈ ಇವ್ರು ಇದ್ರಲ್ಲ ಡಾಗ್ ಸತೀಶ್, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರುನು ಎಲ್ಲೋ ಅವರ ಹೋಗ್ಬಿಟ್ಟಿದ್ದಾರೆ.
ಹಾ ಹಾ.
ನೆಕ್ಸ್ಟ್ ವೀಕ್ ಅವರು ಹೋಗ್ಬೋದು, ಇಲ್ಲ ಅಶ್ವಿನಿ ಅವರು ಹೋಗ್ಬೋದು.
ಹ್ಮ್ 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 ಹ್ಮ್.
ಅಶ್ವಿನಿ ಅವರು ಹೋಗ್ಬಾರ್ದು, ಇರ್ಬೇಕು, ಬಟ್ ಅವರು ಮಿತಿಯಾಗಿರ್ಬೇಕು, ಲಿಮಿಟ್ಸ್ ಅಲ್ಲಿ ಇರ್ಬೇಕು.
ಹಾ.
ಬಿಗ್ ಬಾಸ್ ನ ಅವ್ರು ಏನೋ ಅನ್ಕೊ ಬಂದಿದ್ದಾರೆ, ಬಟ್ ಅವ್ರು ಅನ್ಕೊಂಡಿರೋ ತರ ಬಿಗ್ ಬಾಸ್ ಅಲ್ಲ.
ಹ್ಮ್ ಹ್ಮ್.
ಬಿಗ್ ಬಾಸ್ ಇರೋದೇ ಎಲ್ಲಾರ್ ಮುಖವಾಡನ ಕಳ್ಚಕಕ್ಕೆ, ಅವ್ರು ಏನೋ ಅಂತ ತೋರ್ಸೋದಿಕ್ಕೆ ಅಷ್ಟೇ.
ವಾವ್, ನೀವ್ ಹಿಂಗ್ ಮಾತಾಡ್ತಾ ಇರೋ ನೋಡ್ರೆ ನೆಕ್ಸ್ಟ್ ಟೈಮ್ ಬಿಗ್ ಬಾಸ್ ನಿಮ್ಮನ್ನ ಕರೆದ್ರೆ, ಈಗ ನಿಮ್ಮನ್ನ ಬಿಗ್ ಬಾಸ್ಗೆ ನೆಕ್ಸ್ಟ್ ಸಾರಿಗೆ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಏನೋ ಹೇಳ್ಬೋದಾ?
ನಾನು ಅಶ್ವಿನಿ, ಫಸ್ಟ್ ಆಫ್ ಆಲ್ ಅಶ್ವಿನಿ ಅವ್ರ ತರ ಓವರ್ ಆಗಂತೂ ಆಡಲ್ಲ.
ಮತ್ತೆ?
ನನ್ನ ಆಟ ನಾನು ಆಡ್ಕೊಂಡು ಹೋಗ್ತೀನಿ. ಯಾರ್
ಅಲ್ಲ, ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ? ಆಡಕ್ ಬರುತ್ತಾ, ಡ್ಯಾನ್ಸ್ ಮಾಡಕ್ ಬರುತ್ತಾ, ನಗ್ಸ್ ಬರುತ್ತಾ?
ಡ್ಯಾನ್ಸು ಮಾಡ್ತೀನಿ, ಹಾಡು ಹೇಳ್ತೀನಿ, ಕಾಮಿಡಿಯನ್ನು ಮಾಡ್ತೀನಿ.
ಒಂದ್ ಹಾಡ್ ಆಡ್ತೀರಿ ಯಾವ್ದಾರ ಒಂದೀಗ? ಏ ಆಡಿ ನೋಡೋಣ, ಬಿಗ್ ಬಾಸ್ ಗೊತ್ತಾಗ್ಲಿ. ಇಲ್ಲ ಇಲ್ಲ, ಅವ್ರು ಯಾವ್ದು ನೆನ್ಪ್ ಮಾಡ್ಕೊಳ್ಳಿ ಸರ್, ಸ್ವಲ್ಪ ಟೈಮ್ ಕೊಡಿ ಅವ್ರಿಗೆ. ಏನ್ ಹೇಳಪ್ಪ, ಯಾವ್ದ ನೆನ್ಪ್ ಮಾಡ್ಕೊಪಟ್ಟಿ, ನಿಮ್ ಫೇವರಿಟ್ ಯಾವ್ದು ಹೇಳಿ. ಇಷ್ಟ್ ಚೆನ್ನಾಗ್ ಮಾತಾಡಿದೀರಾ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಕೊನೆವರೆಗೂ.
ಹ್ಮ್.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ವಾವ್,
ಹೆಸರು ಬರೆದ ಹಾಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ನಗುತ್ತಿರು ಪ್ರತಿದಿನ ಮಗುವಿನ ಮನಸ್ಸಿನ, ನಗು ನಗುತ್ತಿರು ಹೊಸ ಕನಸಿನ ವರ ತಂದವನೇ. Thank you.
Super ಆಗಿ ಆಡಿದ್ರಿ. ಈ ಹಾಡ್ ನೋಡ್ತಿದ್ರಿ ಎಲ್ರು ಕೂಡ. ನೆಕ್ಸ್ಟ್ ಸಾರಿ ಇವ್ರು ಬಿಗ್ ಬಾಸ್ ಹೋಗ್ಲಿ. ನೀವೇನಾದ್ರೂ ಕಾಮಿಡಿ ಮಾಡೋದಿದ್ರೆ ಏನ್ ಕಾಮಿಡಿ ಮಾಡ್ತೀನಿ ಮಾಡಿ ನೋಡಿ.
ಮಾಡ್ತೀನಿ, ಆದ್ರೆ ಅದ್ ಸಡನ್ ಆಗಿ ಬರಲ್ಲ.
ಓಲಿ ಒಂದ್ ನಗದ್ ಎಕ್ಸ್ಪ್ರೆಷನ್ ಯಾವ ತರ ನಗ್ಬೋದು ಅಂತ ಸ್ವಲ್ಪ ನಗ್ತೀರಾ? ಏ ಇನ್ನೂ ಚೆನ್ನಾಗ್ ನಗ್ತಾರ ಅವ್ರು.
ಒಂದ್ ವೇಳೆ ಸುದೀಪ್ ಮತ್ತು ದರ್ಶನ್ ಅವ್ರು.